ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಆಲ್ಮೋಸ್ಟ್ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆಯಿಂದ ಅದು ಇದೆಲ್ಲ ಕೆಲಸ ಇತ್ತು, ಅದೆಲ್ಲ ಮುಗೀತು. ಇವಾಗ ತಾನೇ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಕರ್ಕೊಂಬಂದೆ. ಇವತ್ತಿನ ವ್ಲಾಗು ಏನು ಸುಮ್ಮನೆ ಹೆಂಗಿರುತ್ತೆ ಡೈಲಿ ಅದೇ ಇರುತ್ತೆ. ಏನು ನೋಡೋದು, ಏನು ಮಾಡ್ತೀನಿ ಅದನ್ನು ವೀಡಿಯೋ ಮಾಡ್ತೀನಿ. ಈಗ ಹಾಲು ಕಾಯಕ್ಕಿಟ್ಟಿದ್ದೀನಿ. ಇವಾಗ ಸುಕ್ಕ ಪುರಿ ತಂದಿದ್ದೀನಿ, ಅದನ್ನು ತಿನ್ನಬೇಕು. ಯಾವಾಗಿಂದ ತಿನ್ಬೇಕು ತಿನ್ನಬೇಕು ಅನ್ನಿಸ್ತೈತಿ, ಎಷ್ಟೊಂದು ದಿನ ಆಗಿತ್ತು ತಿಂದು, ಅದಕ್ಕೆ ಇವಾಗ ತಿಂತಾಯಿದ್ದೀನಿ. ತಗೊಬಂದೆ. ಮತ್ತು ಏನು ಗೊತ್ತಾ, ನಂದು ಬ್ಲೌಸ್ ಕೊಡಬೇಕು ಎರಡು ಸ್ಟಿಚಿಂಗು, ಹೋಗೇ ಇಲ್ಲ. ಹಬ್ಬ ಬೇರೆ ಮಂಗಳವಾರ ಬುಧವಾರ. ಬೇಗ ಹೋಗಿ ಬ್ಲೌಸ್ನೆಲ್ಲ ಸ್ಟಿಚಿಂಗ್ ಕೊಡಬೇಕು ಮೀನಾ ಬಜಾರ್ಗೆ ಹೋಗಿ. ಆ ಕೆಲಸನೂ ಇದೆ. ಅಯ್ಯೋ ಕೆಲಸ ಕೆಲಸ. ಸುಕ್ಕ ತಂದಿದ್ನಲ್ಲ, ಅದನ್ನು ತಿನ್ನಕ್ಕೆ ರೆಡಿ ಮಾಡ್ಕೊಡ್ತಾಯಿದ್ದೀನಿ ಇವಾಗ. ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ನ, ಅದನ್ನೂ ಆಗಿಲ್ಲ. ಸ್ವಲ್ಪ ಇವತ್ತು ಮೋಡ ಮಳೆ ಬೇರೆ ಬರ್ತಿದೆ. ಏನಾದರೂ ಗಾಡಿ ಸ್ಲಿಪ್ಪಾಗಿ ಜಾರ್ಗಿಟ್ಬಿಟ್ರೆ ಅಂತ ಭಯ. ಇವತ್ತು ಅಪ್ಪನೂ ಕೂಡ ಇಲ್ಲ, ಕರ್ಕೊಂಡು ಹೋಗೋದಾ ಅಂತ ಅಂದರೆ, ಗಾಡೀಲಿ ಹೋಗೋದಾ ಅಂದರೆ ಸ್ವಲ್ಪ ಮಳೆ ಅಲ್ವಾ, ಚಳಿ ಎಲ್ಲ ಇರುತ್ತೆ ಅಂತ ಹೋಗೋಕ್ಕೆ ಆಗಿಲ್ಲ. ಸೊ ಮನೇಲೇ ಪೂಜೆ ಮಾಡಿದ್ವಿ, ನೋಡೋದು ಯಾವಾಗ ಆಗುತ್ತೆ ಅವಾಗ ಹೋದರೆ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇವತ್ತು ಹೋಗ್ಲೇಬೇಕು ಅಂದ್ಕೊಂಡಿದ್ನ ಮಠಕ್ಕೆ, ಅದೇ ಆಗಲೇ ಇಲ್ಲ. ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ ಸುಕ್ಕ. ಯಾರು ನಾನು ಇವತ್ತು ಬೆಳಿಗ್ಗೆ ಎಲ್ಲೋ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋಗ್ತಾ ಇದ್ನ. ಸಡನ್ನಾಗಿ ಮಧು ಅಕ್ಕ ಅವ್ರದ್ದು ಪೋಸ್ಟರ್ ನೋಡಿ ನನಗೆ ಶಾಕ್ ಆಗೋಯ್ತು. ಓ, ಇಲ್ಲೂ ಹಾಕಿದ್ದಾರೆ. ನಾನು ಅಂದ್ಕೊಂಡಿದ್ದೆ ಮೈಸೂರಿಂದ ಆಚೆ ಆಚೆ ಈ ಆ ಕಡೆ ಎಲ್ಲ ಹಾಕಿರ್ತಾರೆ, ಈ ಕಡೆ ಎಲ್ಲೂ ಇರಲ್ಲ ನೋಡೋಕ್ಕೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ. ಆದರೆ ನೋಡಿದ್ರೆ ಅಲ್ಲಿ ದೇವೇಗೌಡ ಸರ್ಕಲ್ ಹತ್ರನೇ ಹಾಕ್ಬಿಟ್ಟು ನನಗೆ ಶಾಕು. ನೋಡ್ದಟ್ಲೆ ನಾನು ನೋಡಿರಲಿಲ್ಲ, ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ ಅನಿಸುತ್ತೆ. ಇಲ್ಲ ಯಾವಾಗ ಹಾಕಿದ್ರು ನನಗೆ ಗೊತ್ತಿಲ್ಲ. ಇವತ್ತು ನೋಡಿದ ತಕ್ಷಣ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೊಂದು ವೀಡಿಯೋ ಮಾಡ್ಕೊಂಡೆ. ನನಗಿಷ್ಟ ಇನ್ಫ್ಲೂಯೆನ್ಸರಲ್ಲಿ ಮಧುಗೌಡ ಮತ್ತು ನಿಶಾ ಅವರು ನನಗೆ ತುಂಬ ಇಷ್ಟ ಆಗ್ತಾರೆ. ನನಗೆ ಪೋಸ್ಟರ್ ನೋಡಿ ಎಷ್ಟು ಖುಷಿ ಆಯ್ತಂದರೆ ಅಪ್ಪ, ನನಗೆ ತುಂಬ ಖುಷಿ ಆಯಿತು. ಅವ್ರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇನ್ನೂ ಚೆನ್ನಾಗಿರಲಿ ಅವರು, ಅಷ್ಟೇ ಕೇಳ್ಕೊಳಕ್ಕಾಗೋದು ನಮ್ಮ ಕೈಲಿ. ಒಂದಿನ ಮೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋದ ಯಾವಾಗ ಆಗುತ್ತೆ ಅಂತ. ಒಂದ್ಸಲ ಹೋಗಿ ಮಾತಾಡ್ಸೇ ಮಾತಾಡಿಸ್ತೀನಿ. ಆದರೆ ನಾನು ನೋಡೋದ ಯಾವಾಗ ಆಗುತ್ತೆ ಅವಾಗ ಹೋಗಿ ಮಾತಾಡ್ಸೋದು. ನಿಮ್ಮ ಎಲ್ಲರಿಗೂ ಮಧು ಅಕ್ಕ ಕಂಡ್ರೆ ಇಷ್ಟನಾ ನೀವು ಹೇಳಿ? ನನಗಂತೂ ತುಂಬ ತುಂಬ ಇಷ್ಟ ಅವ್ರು ಕಂಡ್ರೆ. ಆಸೆ ಇನ್ಫ್ಲೂಯೆನ್ಸರ್ ಎಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ತಾರೆ ಅಂದರೆ, ಮತ್ತು ನಿಶಾ ಅಕ್ಕ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಇಬ್ಬರು ಇಷ್ಟ ತುಂಬ ನನಗೆ.
ನೋಡಿ, ಇದು ಅಕ್ಕಿ ರೊಟ್ಟಿಗೆ ನಮ್ಮಮ್ಮ ಎಲ್ಲ ಕೂದಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ನಾನು ಮಿಕ್ಸ್ ಮಾಡೋದೊಂದೇ ಬಾಕಿ. ಓ, ಈರುಳ್ಳಿ ಜಾಸ್ತಿ ಹಾಕು, ನನಗೆ ಕಣ್ಣಲ್ಲಿ ನೀರು ಬರ್ತೈತೆ ನೋಡಿ. ಅಕ್ಕಿ ರೊಟ್ಟಿಗೆ ರೆಡಿ. ಇದು ಹಾಗಲಕಾಯಿ ಎಲ್ಲ ಕೂದಿಟ್ಟಿನಿ. ಇದನ್ನು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಈಗ ಇದು ಮಾಡಬೇಕು. ಹಿಂಗೆ ಕೂದಿಟ್ಟಿದ್ದೀನಿ ಹಾಗಲಕಾಯಿ. ಇಲ್ಲಿಗೆ ಸಬ್ಸಿಗೆ ಸೊಪ್ಪೊಂದು ಹಾಕಬೇಕು ಅಷ್ಟೇ. ಇನ್ನೆಲ್ಲ ರೆಡಿ ಇದೆ, ಕಲಿಸ್ಬೇಕು. ಇದು ಹಾಗಲಕಾಯಿ, ನಾನು ಕೂದಿರೋ ಹಾಗಲಕಾಯಿ. ನಾನೇನು ಇದೇನು ರೆಡಿ ಮಾಡಲಿಲ್ಲ, ಎಲ್ಲ ನಮ್ಮಮ್ಮನೇ ಹಾಕಿಟ್ಬಿಟ್ಟಿದ್ದಾರೆ. ಇದನ್ನು ಜಸ್ಟ್ ಮಿಕ್ಸ್ ಮಾಡಬೇಕಷ್ಟೇ ಈಗ. ಮಮ್ಮಿ ಚೆನ್ನಾಗೈತೆ ಕಣ್ ಮಮ್ಮಿ, ರೊಟ್ಟಿ ಚೆನ್ನಾಗೈತೆ. ನೋಡಕ್ಕಂತೂ ಕಲರ್ಫುಲ್ ಆಗೈತೆ. ನೀನಂದ್ರೆ ಸುಮ್ಮನೆ. ನೋಡಿ, ಮಿಕ್ಸ್ ಮಾಡಿ ಎಲ್ಲ ಇಟ್ಟಾಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಇವಾಗಲೇ ತಿನ್ಬಿಡ್ಬೇಕು ಅನ್ನಿಸ್ತಿದೆ. ನೋಡಿದ ಹಾಗಲಕಾಯ್ದು ಇದು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಈರುಳ್ಳಿ, ಟೊಮೊಟೊ, ಈರುಳ್ಳಿ ಟೊಮೊಟೊ ಅಂತೀನಿ, ಏನೇನು ಬೇಕೋ ಅದಕ್ಕೆಲ್ಲ ಕುಯ್ಕೊಂಡು ರೆಡಿ ಮಾಡ್ಕೋತೀನಿ. ಇದು ಸುಮಾರು ಜನಕ್ಕೆ ಹಾಗಲಕಾಯಿ ಪಲ್ಯ ಅಥವಾ ಹಾಗಲಕಾಯಿ ಗೊಜ್ಜು ಏನು ಇಷ್ಟ ಆಗಲ್ಲ. ನನಗೂ ಇಷ್ಟ ಆಗ್ತಿರ್ಲಿಲ್ಲ ಮೊದಲು ಮೊದಲು. ಆಮೇಲೆ ಒಂದೊಂದು ಸಲ ತಿಂದ ಮೇಲೆ ಸಖತ್ ಇಷ್ಟ ಆಯಿತು. ಆದರೆ ಪುರಿಗೆ ಜಾಸ್ತಿ ಇಷ್ಟ. ಆದರೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಿರುತ್ತೆ, ಕಟ್ ಮಾಡ್ಕೊಳ್ಳುವ. ರೆಡಿ ಆಯಿತು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಅಲ್ಲ ಕೊತ್ತಂಬರಿ ಸೊಪ್ಪು ಆಮೇಲೆ ಕಟ್ ಮಾಡ್ಕೋತೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಪಾಪ ನಮ್ಮ ಅಜ್ಜಿಗೆ, ಅದು ಬಾಯಿಗೆ ಸಿಕ್ಕರೆ ಪಾಪ ಖಾರ ಆಗಿಬಿಡುತ್ತೆ. ಚಿಲ್ಲಿ ಪೌಡರ್ ಬೇಕಾದರೆ ಏನಾದರೂ ಬೇರೆ ಹಾಕ್ಕೊಳ್ಳೋದ. ಇನ್ನು ಮತ್ತು ಇನ್ನೇನು ಇಲ್ಲ. ಸ್ವಲ್ಪ ಇವಾಗಲೇ ಮಾಡೋದು ಅಥವಾ ಏನು ಮಾಡೋದು ಅಂತ ನೋಡ್ತೀನಿ. ಇವಾಗಲೇ ಮಾಡಿದ್ರೆ ನಮ್ಮಮ್ಮ ಇವಾಗಲೇ ಮಾಡ್ತೀನಿ. ರೊಟ್ಟಿ ಆಮೇಲೆ ಸುಟ್ಕೊಳ್ಳೋದ ಬೇಕಾದರೆ. ನಮ್ಮಮ್ಮ ಬಟ್ಟೆ ವಾಶ್ ಮಾಡ್ತಾಯಿದ್ದಾರೆ. ನಾನೇ ಬಿಸಿ ಬಿಸಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ತಟ್ಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ. ನೋಡ್ತೀನಿ, ರೆಸಿಪಿ ಆದರೆ ಶೂಟ್ ಮಾಡ್ಕೊಂಡು ಹಾಕ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಲಾದರೂ ತೋರಿಸ್ತೀನಿ. ಇಷ್ಟೇ, ನೆಕ್ಸ್ಟು ಮಾಡುವಾಗ ಸಿಗ್ತೀನಿ. ಬಾಯ್. ಇವಾಗ ಹಾಗಲಕಾಯಿ ಗೊಜ್ಜು ಮಾಡೋದಾ ಅಂತ ಬಂದೆ. ಇವಾಗ ನಿಮಗೂ ತೋರಿಸ್ಬಿಡ್ತೀನಿ. ಈಗ ಹಾಗಲಕಾಯಿಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಇದೆಯಲ್ಲ ಉಪ್ಪೇನು ಹಾಕಿ ಸ್ವಲ್ಪ ತೊಳೆದು ಇಟ್ಟಿದ್ದೀನಿ, ಸ್ವಲ್ಪ ಕಹಿ ಎಲ್ಲ ಹೋಗಲಿ ಅಂತ. ಮತ್ತು ಮತ್ತು ಇದಿಷ್ಟು ಮಸಾಲ ಹಾಕ್ಕೊಂಡು ರುಬ್ಬೇಕು. ಇದಿಷ್ಟು ಮಸಾಲಾನ ಫಸ್ಟು ಬಾಣಲೀಲಿ ಇದನ್ನೆಲ್ಲ ಹುರ್ಕೋಬೇಕು. ತೋರಿಸ್ತೀನಿ. ನನಗೆ ನನ್ನ ಫ್ರೆಂಡ್ನ ರೋಸ್ಟ್ ಮಾಡೋದಂದರೆ ಇಷ್ಟ. ನಿಮಗೆ ಯಾರನ್ನ ರೋಸ್ಟ್ ಮಾಡೋದಂದರೆ ಇಷ್ಟ ಹೇಳಿ. ಇನ್ನೂ ಸ್ವಲ್ಪ ರೋಸ್ಟ್ ಆಗ್ತಿದೆ, ಚೆನ್ನಾಗಿ ರೋಸ್ಟ್ ಆಗಲಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಮತ್ತು ಇದು ಕಾಳುಗಳು ಹಾಕೊಂಡು ಹುರ್ಕೋತೀನಿ ಅದ್ರ ಜೊತೆ. ಗೊತ್ತಾ, ನಾನು ಒಬ್ಬಳೇ ಅಡುಗೆ ಮನೇಲಿ ಮಾತಾಡ್ಕೊಂಡು ಅಡುಗೆ ಮಾಡೋದಂದರೆ, ಬೇರೆಯವರೆಲ್ಲ ಅಂದರೆ ಇದ್ದರೆ ಅಷ್ಟಿಷ್ಟ ಆಗಲ್ಲ ನನಗೆ ಅಡುಗೆ ಮಾಡೋಕ್ಕೆ. ನಾನು ಒಬ್ಬಳೇ ಆರಾಮಾಗಿ ನನ್ನ ಬಿಟ್ಬಿಡ್ಬೇಕು, ನಾನು ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ರೋಸ್ಟ್ ಆಗ್ತಿದೆ. ಇವತ್ತು ನಿಮ್ಮ ಮನೇಲಿ ಎಲ್ಲರ ಮನೇಲಿ ಏನು ಅಡುಗೆ ನೀವು ಕಮೆಂಟಲ್ಲಿ ಹೇಳಿ ಆಯಿತಾ. ನಿಜವಾಗ್ಲೂ ಯಾರು ಹಾಗಲಕಾಯಿ ಇಷ್ಟಪಡಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗಲಕಾಯಿ ಇನ್ನೂ ಒಂದು ಸ್ವಲ್ಪ ನೀಟಾಗೆಲ್ಲ ಇದಾಗಲಿ. ಆಮೇಲೆ ಇದೆಲ್ಲ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಮತ್ತು ನಿಮಗೆ ಬೇಕು ಅಂದರೆ ಮತ್ತೆ ಅದು ಹಾಕ್ಕೊಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ನನಗೆ ಅದು ಅಷ್ಟೆಲ್ಲ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕಲ್ಲ. ಇಲ್ಲಿಗೂ ರೋಸ್ಟ್ ಮಾಡೋಕ್ಕೂ ಹಾಕಿರ್ತೀವಲ್ಲ, ಸಾಕು ಅದೇನೆ. ಅದು ಪೌಡರ್ ಮಾಡ್ಕೋಬೇಕು. ಪೌಡರ್ ಆಗೋ ತನಕ ಇದನ್ನು ಹುರ್ಕೊಬಿಟ್ರೆ ಒಳ್ಳೇದು ಅನಿಸುತ್ತೆ ನನ್ನ ಪ್ರಕಾರ. ಪೌಡರ್ ಮಾಡೋ ತನಕ ಹಾಗಲಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಇದು ಮಾಡ್ಕೊಳ್ಳೋಣ. ನನಗೆ ಅಡಿಗೆ ಮಾಡೋದಂದರೆ ತುಂಬ ಇಷ್ಟ ನನಗೆ. ಆದರೆ ವೆಜ್ಗಿಂತ ನಾನ್ ವೆಜ್ ಜಾಸ್ತಿ ಇಷ್ಟ ಮಾಡೋಕ್ಕೆ. ನಾನ್ ವೆಜ್ ಆದರೆ ಮಸಾಲ ಅದೆಲ್ಲ ಹಾಕ್ಬಿಟ್ಟು ಮಾಡಿಬಿಡ್ಬೋದು, ಆದರೆ ವೆಜ್ ಆಗಲ್ವಲ್ಲ. ಇದು ಹಿಂಡಿರೋದು ರಸ ಐತಲ್ಲ, ನನಗೆ ನನ್ನ ಫ್ರೆಂಡ್ ಏನಾದರೂ ಇದ್ದಿದ್ರೆ ನಿಜವಾಗ್ಲೂ ಕುಡಿಸ್ಬಿಡ್ತಿದ್ದೆ ಜ್ಯೂಸು ತಗೋ ಅಂತ. ಇಲ್ಲ ಬಚಾವ್ ಆಗ್ಬಿಟ್ಲು ಇವತ್ತು. ಇಲ್ಲಾಂದಿದ್ರೆ ಈಗ ಹಾಗಲಕಾಯಿ ರಸನೇ ತಗೊಳ್ಳೆ, ಆರೆಂಜ್ ಜ್ಯೂಸ್ ಅಂದ್ಬಿಟ್ಟು ಜ್ಯೂಸ್ ಮಿಕ್ಸ್ ಮಾಡಿಸ್ಬಿಟ್ಟು ಕುಡಿಸ್ಬಿಡ್ತಿದ್ನೇನೋ. ಈಗ ವಾಶ್ ಮಾಡಿದ್ದಾಯಿತು.
ಈ ಥರ ಇದೆ. ಈಗ ವಾಶ್ ಮಾಡಿದ್ದೆಲ್ಲ ಈಗ ಎಣ್ಣೆಲಿ ಹಾಕ್ಕೊಂಡು ಕರಿಬೇಕು ಇವಾಗ. ಬನ್ನಿ. ನಾನಿವಾಗ ಆಪಲ್ ಕಟ್ ಮಾಡಿಟ್ರೆ ನಾ ತಿನ್ನಲ್ಲ, ನನಗೆ ಕೊಬ್ಬು ಆಯಿತು. ನೋಡ, ಮರ್ತೋಯ್ತು ನನಗೆ ತಿನ್ನೋದು. ಹಂಗೆ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡು ಕೂತ್ಕೋದು. ನಮ್ಮಮ್ಮ ತುಂಬ ಇಷ್ಟ. ನಿಮ್ಮೆಲ್ಲರಿಗೂ ನಿಮ್ಮ ಅಕ್ಕಂದ್ರೆ ಇಷ್ಟ ಇಷ್ಟ ಇರುತ್ತೆ, ಯಾಕೆ ಇಷ್ಟ ಇರಲ್ಲ? ಅವರಮ್ಮ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಯಾರಿಗೆಲ್ಲ ಕಿಚನಲ್ಲಿ ಸಾಂಗ್ ಹೇಳ್ಕೊಂಡು ಅಡುಗೆ ಮಾಡೋಕ್ಕೆ ಇಷ್ಟ ಅಂತ ಹೇಳಿ. ನಾನು ತುಂಬ ಮಾಡ್ತೀನಿ ಆ ಥರ. ನೋಡಿ, ಈ ಥರ ಕಲರ್ ಟರ್ನ್ ಆಗಿದೆ. ಈಗ ಈ ಥರ ಆದಮೇಲೆ ಸಾಕು. ಈಗ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈ ಆದಮೇಲೆ ಆಮೇಲೆ ಸ್ವಲ್ಪ ಟೊಮೆಟೊ ಹಾಕೊಳ್ಳಿ. ಬೇಕು ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ, ನನಗೆ ಖುಷಿ ಆಗ್ತೈತೆ. ಈ ಥರ ಬಂದಿದೆ ಅಂದರೆ ಸಖತ್ತಾಗಿರ್ತಂತ ಟೇಸ್ಟ್ ಅಂತ ಗೊತ್ತಾಯ್ತು ನನಗೆ. ಇನ್ನು ಉಪ್ಪೊಂದು ಹಾಕಬೇಕು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ. This is beautiful. Oh my, ಸಕ್ಕತ್ ಇಷ್ಟ ಆಗ್ಬಿಟ್ಟಿದೆ ಅಂದ್ಕೊಳ್ಳಿ. ಈಗ ನಮ್ಮ ಅಮ್ಮನ ಕರ್ಕೊಬರ್ತೀನಿ ಇರಿ ನಿಮಿಷ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಹಾಗಲಕಾಯ್ದು ಪಲ್ಯ ಮಾಡಾಯಿತು. ಈಗ ರೊಟ್ಟಿ ಸುಟ್ಬಿಡ್ತೀನಿ. ನೋಡಿ, ಈ ಥರ ಕಾಣ್ತಿದೆ ರೊಟ್ಟಿ. ಇನ್ನೂ ಇಷ್ಟಿದೆ, ಇನ್ನೂ ಸುಡಬೇಕು. ಅಕ್ಕಿ ರೊಟ್ಟಿ, ಹಾಗಲಕಾಯಿ ಗೊಜ್ಜು. ನನಗಂತೂ ಇವತ್ತು ಗೊಜ್ಜು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೊತ್ತಾ, ಸಖತ್ತಾಗಿ ಬಂದೈತೆ ನಿಜವಾಗ್ಲೂ ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನೊಂದ್ಸಲ ಯಾವುದಾದ್ರು ನೀಟಾಗಿ ಹೇಳ್ಕೊಡ್ತೀನಿ ರೆಸಿಪಿ, ಓಕೆನಾ? ಯಾಕಂದರೆ ಮೊದಲು ಮಾಡ್ತಿರೋ ಥರನೇ ಮಾಡಿದೆ. ಯಾಕಂದರೆ ಇವತ್ತು ಇನ್ನೊಂದು ಸ್ವಲ್ಪ ಐಟಮ್ಸ್ ಆ್ಯಡ್ ಮಾಡಿದೆ, ನೋಡಿದೆ ಹೆಂಗೆ ಬರುತ್ತೆ ಅಂತ. ಡೈಲಿ ಥರ ಮಾಡಲಿಲ್ಲ, ಮಾಮೂಲಿ ಯಾವಾಗಲೂ ನಾನು ಮಾಡ್ತೀನಿ ಆ ಥರ ಮಾಡಲಿಲ್ಲ. ಇವತ್ತು ಇನ್ನೊಂದು ಸ್ವಲ್ಪ ಎರಡು ಐಟಮ್ ಆ್ಯಡ್ ಮಾಡಿದೆ, ನೋಡೋದ ಟೇಸ್ಟ್ ಹೇಗಿರುತ್ತೆ ಅಂತ. ಈಗ ನಮ್ಮ ಅಮ್ಮನೂ ನಮ್ಮ ಅಜ್ಜಿನೂ ಬರ್ತಿದ್ದಾರೆ. ಒಂದು ಸಾಂಬಾರು.
ಇಷ್ಟು ಸಖತ್ತಾಗಿ ಮಾಡಿದಾರಲ್ಲ. ಈ ರೊಟ್ಟಿ, ನಮ್ಮ ರೊಟ್ಟಿ ಬೇಯುತ್ತಿದೆ. ಇವಾಗ ಆಯಿತು ರೊಟ್ಟಿ ನೋಡಿ. ಇವತ್ತಂತೂ ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಿಮ್ಮ ಜೊತೆ ಮಾತಾಡಿಕೊಂಡು ಅಡುಗೆ ಮಾಡಿದ್ದು ನನಗೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ದಿನ ಸಂಜೆ 6 ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಎಲ್ಲ ಕೆಲಸ ಇರುತ್ತೆ ಸ್ವಲ್ಪ, ಮಧ್ಯಾಹ್ನನೂ ಆಗಲ್ಲ. ಅದಕ್ಕೆ ಸಂಜೆ ಆದರೆ 6 ಗಂಟೆಗೆ ಹಾಕ್ಬೋದು ಅಂದ್ಬಿಟ್ಟು ಸಂಜೆ 6 ಗಂಟೆಗೆ ಹಾಕ್ತೀನಿ. 6 ಗಂಟೆ ಅಥವಾ 7 ಗಂಟೆ, ಒಂದೊಂದು ದಿನ ಮಿಸ್ ಆಗ್ಬೋದು ಅಷ್ಟೇ.
ನೀನ್ ಕಣ್ಣಾರೆ ನೋಡಿದ್ಯಾ? ಮತ್ತೆ ಇದನ್ನೆಲ್ಲ ಹೇಗ್ ನಂಬ್ತೀಯ ನೀನು?
ಟೇಸ್ಟ್ ಮಾಡಿ.
ನನ್ನನ್ನ ನಂಬಬೇಕಾಗಿತ್ತು, ನಿಮ್ಮ ಮಮ್ಮಿನ ನಂಬಬೇಕಾಗಿತ್ತು ತಾನೆ? ನೋಡು ದೊಡ್ಡ, ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಇದೆಲ್ಲ ಕ್ರಿಯೇಟ್ ಮಾಡಿರೋದು.
ಸಖತ್ತಾಗಿದೆ, ತುಂಬ ಚೆನ್ನಾಗಾಗಿದೆ.
ಬೇಯಾಗಿ ಮಗುವಿಗೆ ಯಾಕೆ ಅಪಾಯ ಮಾಡ್ಬೇಕು?
ಈ ಥರ ನಾನು ಯಾವತ್ತೂ ಮಾಡಿಲ್ಲ. ಈ ಥರ ಟೇಸ್ಟು ಮಾಡಿದ್ದೀನಿ, ಬಟ್ ಇಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ.
ಅದರಿಂದ ನಿನಗೇನ್ ಸಿಗತ್ತೆ?
ಇವತ್ತೇ ಇಷ್ಟೊಂದು ಚೆನ್ನಾಗಿ ಬಂದಿದೆ.
ಮಾಡಿದ್ದಾಳೆ, ಆದ್ರೆ ಅವನು ದುಡುಕಿ ಮಾಡಿದ್ದಾಳೆ.
ನಿಮಗೂ ಇಷ್ಟ ಆದರೆ ನೀವು ಮಾಡಿ, ನಾವು ತಿನ್ನಬೇಕು.
ಇದರಲ್ಲಿ.
ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.